ಹಾಲೈಸ್ರೇ ಹಾಲೈಸ್, ಹಳೆ ಕಬ್ಬಳ ಖಾಲಿ ಬಾಟ್ಲೆ ರೀ. ಕುಲ್ಪಿ ಐಸ್, ಕಬ್ಬಿನ ಐಸ್, ಹಾಲೈಸ್ ಯಾವ ಬೇಕು ಪಟ ಪಟ ಬರ್ರಿ, ಪಟ ಪಟ ತಗೋರಿ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಬಾಳಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ಹಾಡು ಹೇಳಬೇಕು. ಏ
ಚಿನ್ನದ ಮಲ್ಲಿಗೆ ಹೂವೇ ಬಿಡುನೆ ಬಿಂಕವ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನಿನ್ನಲ್ಲಿ ಏಕೆ? ಚಿನ್ನದ ಮಲ್ಲಿಗೆ ಹೂವೇ ಬಿಡುನೆ ಬಿಂಕದ ಚೆಲುವೆ.
ಯಾಕ ಹುಡುಗಿಯರ್ ದಾರ್ಯಾಗ ಹೋಗೋ ಮುಂದ್ ನೋಡ್ ನೋಡಿ ಹಾಡ್ಕೊಂತ ನಿರ್ತಿಯಲ್ಲ, ಏನಂತತಿ ನಿನ್ನ ಐಸ್ ಕ್ರೀಮ್ ಡಬ್ಬಿ?
ನೋಡ ಸುಂದ್ರಿ,
ಹ್ಮ್
ಈ ನಿನ್ನ ಬರ್ಪಿನ ಡಬ್ಬಿ ಮುಂದೆ ಹಿಂದೆ ಇಟ್ಕಂದು ನಿನ್ನ ಸೈಕಲ್ ಮೇಲೆ ಕುಂದ್ರಿಸ್ಕೊಂಡು ಶಬರಿ ಕೊಳಕ ಸಾಗಸ್ಬೇಕಂತ ಮಾಡಿ ನೀ ರೆಡಿನಾ?
ಹಾ ಸಿಕ್ಕದ ಹುಡುಗಿ ಸಿಕ್ಕಾಳಂತ ಬಾಯ್ ಬಂದಂಗ ಮಾತಾಡ್ದಿ ಅಂದ್ರ ನೀನು ಐಸ್ ಕ್ರೀಮ್ ಡಬ್ಬಿನ ಗೂಟಕ್ಕ ಜಡ್ದು ಬಿಡ್ತೀನಿ.
ಹಾ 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 ಏ ಹೇ ಹೋ ಏ ಹುಡುಗಿ, ಗಡಿ ಬಿಡಿಯಾಗಿ ಮಾತಾಡಿ ನನ್ನಂಥ ಒಳ್ಳೆ ಹುಡುಗನ್ನ ಕಳ್ಕೊಬೇಡ.
ಓ ಓ ಓ ಓ ಓ ಹೇಳ. ಹ್ಮ್ ಅಯ್ಯಯ್ಯಯ್ಯಯ್ಯ ನನ್ನ ಜೋಕುಮಾರ.
ಮೊದಲ ನನ್ನ ಮದುವೆ ಯಾಕನಿ ಅಂತ ಮಾತು ಕೊಡ.
ಹೌದೌದು, ನನ್ನ ಮದುವೆ ಆಗೋ ಮುಸುಡ್ಯಾರ ಮುಸುಡ್ಯಾ ನಿಂದು
ಏ ಹುಡುಗಿ, ಒಮ್ಮೆ ನಿಂದ ಕೊಟ್ಟು ನೋಡ ನನ್ನ ಕೈಯಾಗ,
ಏನದ?
ತಪ್ಪು ತಿಳ್ಕೊಬೇಡ, ಕೈಯ ಕೈಯಾಗ ಕೊಟ್ಟು ನೋಡ ಅಂದೆ.
ಹ್ಮ್ ಹ್ಮ್ ಹೌದೌದು, ಐಸ್ ಕ್ರೀಮ್ ಮಾರೋದು ಬಿಟ್ಟು ಜ್ಯೋತಿಷ್ಯ ಹೇಳೋದು ಕಲ್ತಿಯೇನು?
ಮುಂದೆ ಯಾಕೆ ಮಾತಾಡ್ತೀವಿ ಸುಂದ್ರಿ?
ಹ್ಮ್
ಇವತ್ತು ಅವನವನು ಭಾಳ ದಿವಸ ಆಗೈತಿ, ನ್ಯಾಲಿ ಕೆಟ್ಟಂಗೈತಿ. ನಿಮ್ಮ ಮನೆಗೆ ಊಟಕ್ಕೆ ಬರ್ಬೇಕಂತ ಮಾಡೀನಿ, ಏನು ಮಾಡ್ತೀವಿ ಊಟಕ್ಕೆ?
ಹ್ಮ್ ರೊಕ್ಕ ರೊಕ್ಕ ಅನ್ಕೋಂತ ಮಾಡ್ತೀನಿ, ಬಸ್ ಬಸ್ ಅನ್ನೋದು ಮಾಡ್ತೀನಿ, ಬಾ ಬಾ ತಗ ತಗ ಅನ್ನೋದು ಮಾಡ್ತೀನಿ. ನಿಂತು ಯೋಚನೆ ಮಾಡ್ತೀರ, ನಾನ್ ನೀರ್ ತುಂಬ್ಕೊಂಡ್ ಬರ್ತೀನಿ.
ಇವನವನು ರೊಕ್ಕ ರೊಕ್ಕ ಜ್ಯೂಸು ಜ್ಯೂಸು ಮ್ಯಾವು ಮ್ಯಾವು ಇದು ನಿಮಗೇನಾರ ತಿಳಿತೇನ? ಅವನವನ ಮಾಸಣಿಗಿಂದ ಹಿಡಿದು ಮೋಟೆ ಬಂದ್ರ ಮಠ ಐಸ್ ಮಾರಿ ಎಲ್ಲರ ತಲೆ ಮೇಲೆ ಕೈಯಾಡಿ ಬರೋ ಮಗ ನಾನು. ಅವನು ನನಗೆ ತಿಳಿಲಾರ್ದಂಗೆ ಹೇಳಿ ಹೋದ್ಲಲ್ಲ, ಏನಿದೆ ಅಂತ ನೀ.
ಹಬ್ಬವನ ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬರ್ತೇನ, ಹೆಂಗದೆಯ ಗೆಳೆಯಾನ ದೂರಾದೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬರ್ತೇನ, ಹೆಂಗದೆಯ ಗೆಳೆಯಾನ ದೂರಾದೇನ. ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಿದಂಗ, ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಿಸೇನ. ಮರೆತ್ ಹೋಗಿ ನನ್ನ ಮನಸ್ಸಲ್ಲಿ ಕಣ್ಣೀರ ತರಸೇನ, ನಿನ್ನ ಬಿಟ್ಟು ಬ್ಯಾರೆದವ್ರ ಕೈ ಹಿಡಿಲಂಗನ. ತಿಳಿತಾ?
ಇದೆಲ್ಲ ತಿಳಿದಿದ್ರೆ ಅವನು ಮುಂಗೈಗೆ ಎಣ್ಣೆ ಹಚ್ಕೊಂಡು ನಾ ಯಾಕೆ ಹೊಯ್ಕೊಂತಿದ್ದೆ? ಸ್ವಲ್ಪ ತಿಳಿಸಿ ಹೇಳೇನದು.
ನಟ ನಟ ಉದ್ದಂದ ನೋಟ್ ಐತೆ ನಿನ್ನ ಹತ್ರ?
ಪಟ ಪಟ.
ನಟ ನಟ ತೋರ್ಸೋದು ಉದ್ದಂದ ನೋಟ್ ಐತೆ ಅಂದೆ.
ಏ ಇವತ್ತು ನಿನ್ನ ಕೈಯಾಗ ಅಡುಗೆ ಮಾಡ್ಸ್ಕೊಂಡು ಉಣ್ಬೇಕಂದ ಐಸ್ ಕ್ರೀಮ್ ಮಾಲೀಕಿಗೆ ಒಂದು ತಿಂಗಳಾತು ಒಂದು ರೂಪಾಯಿನೂ ಕೊಟ್ಟಲ್ಲ ಮಗ ನಾನು.
ಹಂಗಾರೆ ಈಗ ನಾ ಹೇಳೋಗಿದ್ ನಿನಗೆ ಗೊತ್ತಾಗ್ಲಿಲ್ಲ ಅಂದಂಗ ಆತ.
ತಿಳಿಸಿ ಹೇಳಲ್ಲ, ಏನದು ಪಟ ಪಟ
ಹೇಳ ಹೇಳ ಬಿಡ್ಲ?
ಹೇಳ. ಹಾಂ ಹೇಳ.
ರೊಕ್ ರೊಕ್ ಅಂದ್ರ ಕಪ್ಪಿ, ಬುಸ್ ಬುಸ್ ಅಂದ್ರ ಏನ?
ಹಾಂ ಹಾಂ ಹಾವು
ಹಾವು, ಮ್ಯಾವ್ ಮ್ಯಾವ್ ಅಂದ್ರ ಬೆಕ್ಕು.
ಹೋಗ ನಾವು ನನಗೆ ಮುಂಚೆನೇ ಗೊತ್ತಿತ್ತ.
ಆ ಗೊತ್ತಿದ್ರ ಬೊಗಳಬೇಕಿಲ್ಲ, ಅಲ್ಲ ಹೇಳ್ಬೇಕಿಲ್ಲ,
ಹೊಗೆಯಲ್ಲ ಒಂದ.
ಮತ್ ಒಗಿಲಾರ್ದ ಹೋಗ್ತಿ ನನ್ನ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡದನ ಬರುವಾಗ ಕಣ್ಣ ಹೊಡಿತಿದ್ದಿ ನಿಂತ ಕಿಣಿಕ್ಯಾಗ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನೀ ಬರುವಾಗ ಅಲ್ಲ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡದ ನೀ ಬರುವಾಗ ನನ್ನ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಲ ಬೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡಿವಾಗ, ದೇವಲೋಕದಿಂದ ಕರೆಗೆ ಅಪ್ಪರೇ ಇಳಿದು ಬಂದಂಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡಿವಾಗ, ದೇವಲೋಕದಿಂದ ಕರೆಗೆ ಅಪ್ಪರೇ ಇಳಿದು ಬಂದಂಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನೀನು ಮೈಯಾಗ. ಮುತ್ತು ಕೊಡುದು ಯಾವಾಗ, ನನ್ನ ಕುಡಿದು ಯಾವಾಗ?
ಬಸವಣ್ಣನ ಜಾತ್ರಾಗ ತುಂಬ ಹೊತ್ತು ತಲಿ ಮ್ಯಾಲ ಓಣಿ ಹಿಡ್ದ ನೀ ಬರುವಾಗ ನವಿಲು ನಡಕಿ ನಡೆದಂಗ. ಬಸವಣ್ಣನ ಜಾತ್ರಾಗ ತುಂಬ ಹೊತ್ತು ತಲಿ ಮ್ಯಾಲ ಓಣಿ ಹಿಡ್ದ ನೀ ಬರುವಾಗ ನವಿಲು ನಡಗಿ ನಡೆದಂಗ. ನನ್ನ ನೋಡಿ ನಿಂತಾಗ ಮಾತನ್ನ ನುಂಗ ಬಡದಂಗ, ನಿನ್ನ ರೂಪ ನನ್ನ ಕಣ್ಣಾಗ ಎದ್ದು ಮುಂದೆ ಹೊಡೆದಂಗ. ಮನಸ್ಸಾತ ನಿನ್ನ ಮ್ಯಾಲ ನೆಟ್ಟ ಮಾಡಿದಿ ಮನದಾಗ.
ಆಗಂಗಿಲ್ಲ ಬಿಡು ನಿನ್ ಕಡೆ. ನಾ ಏನ್ ಬರ್ಲೆ ಸುಂದ?
ಹೋಗೇ ಬರ್ತೀವಿ ಈಗ.
ಇನ್ನ ಒಂದ್ ನಮ್ಮ ಹುಡುಗರು ಬಂದು ನಿಂತಾರ, ಇನ್ನೊಂದಂತ ಮಾಸ್ತರಣ್ಣ ಇನ್ನೊಂದು.
ವಾಟಿಕ ಶಾಂಪೋ ಹಚ್ಚಿ ತೊಳೆದಳ, ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತ್ತಾಳ ಇವರ ಮನೆಯ ಬಾಗಿಲ.
ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಿಗೆ ನೆತ್ತಿಗೆ ಬರುವಾಗೆ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ನಡೆದೈತಿ ಸಣ್ಣ ಲವ್ ಸ್ಟೋರಿ, ಮನಸ ಕಟ್ಟಾಳ ಈ ಚೋರಿ. ಹೆಜ್ಜೆ ಕಟ್ಟಕೊಂಡ ಹೆಜ್ಜೆ ಇಡತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರವರನ ಸಿಂಗಾರಕ್ಕೇನು ಕಡಿಮೆ ಇಲ್ಲ ನಂಗ ಬೆಳಗಳರಿ. ಗತ್ತ ನೋಡಿದರ ಗತ್ತ ನೋಡಿದರ ಮುತ್ತಾಡುವಂಗ ಐತಿ ಬಂಗಾರ ಹಂಗ ಮಾಡಲಿ. ನಿನ ಗತ್ತ ನೋಡಿದರ ಮುತ್ತಾಡುವಂಗ ತಕ್ಕತಿ ಬಂಗಾರಿ ಹಂಗ ಮಾಡಲಿ. ಕೆಂಪಾನ ಹೆಣ್ಣಿಗೆ ನೆಪ್ಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದ ಏನ ಚಂದನಾರ್ತವ ಕೂದಲ, ಏನ ಚಂದನಾರ್ತವ ಕೂದಲ, ಏನ ಚಂದನಾರ್ತವ ಕೂದಲ.